ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು Maruti Suzuki Omni van ಸೇಲಿಗೆ ಬಂದಿದೆ ವೀಕ್ಷಕರೇ. ಎರಡು ಸಾವಿರದ ಹದಿನೆಂಟು ಮಾಡಲಾಗಿರುತ್ತೆ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ನಿಮಗೆ ಏನಾದರೂ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಸಹ ಕಾಣಿಸುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇ ಅಂದ್ರೆ ಕಾಂಟ್ಯಾಕ್ಟ್ ನಂಬರ್ ಇಲ್ಲಾಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡಿದ್ವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಹಾಕೋದನ್ನು ಮರಿಬೇಡಿ. ಫೇಸ್ಬುಕ್ಕಲ್ಲಿ ವಿಡಿಯೋ ನೋಡ್ತಿದ್ರೆ ಫಾಲೋ ಮಾಡೋದನ್ನು ಮರಿಬೇಡಿ. ಮತ್ತು ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಾದರೂ ಒಂದು ಹದಿನೆಂಟು ಮಾಡಲು ಓಮ್ನಿ ಹುಡುಕ್ತಿದ್ರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ, ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆದು ಹಾಗೂ ಫೇಸ್ಬುಕ್ ಕಡೆದು ಏನಾದ್ರು ಸೇಲ್ ಮಾಡ್ಕೊಬೇಕಂದ್ರೆ ಸೇಲ್ಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದ್ಬಿಟ್ಟು ಈಗ ಸ್ಕ್ರೀನ್ ಮೇಲೆ ಕಾಣಿಸಿರೋ ನಂಬರ್ಗೆ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ಇವಾಗ ಸ್ಕ್ರೀನ್ ಮೇಲೆ ಕಾಣಿಸಿರೋ ನಂಬರು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ ವೀಕ್ಷಕರೇ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಆಗಿರೋದ್ರಿಂದ ನಿಮ್ಮ ಗಾಡಿಗಳು ಸೇಲಿಗಿದ್ರೆ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಗಳು ಕಳಿಸಿದರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ವೀಡಿಯೋ ಮಾಡಿ ಯೂಟ್ಯೂಬು ಫೇಸ್ಬುಕ್ಕಲ್ಲೆಲ್ಲ ಅಪ್ಲೋಡ್ ಮಾಡಿ ಆದಷ್ಟು ಬೇಗ ಸೇಲ್ ಆಗೋ ಥರ ಮಾಡಿಕೊಡ್ತೀವಿ ಅಂತ ಹೇಳ್ಬೋದು. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ ಪೂರ್ತಿಯಾಗಿ.
ಸರ್ ಕಳಿಸಿರೋದು?
ಹಾಂ ಸರ್, ಮಾರುತಿ.
ಓಕೆ, ಎಷ್ಟು ಮಾಡಲು ಸರ್ ಅದು?
ಸರ್, ಎರಡು ಸಾವಿರದ ಹದಿನೆಂಟು ಮಾಡಲು.
ಎರಡು ಸಾವಿರದ
ಹದಿನೆಂಟು.
ಹದಿನೆಂಟಾ?
ಹಾಂ.
ಓಕೆ, ಓನರ್ ಎಷ್ಟು ಜನ ಸರ್?
ಓನರು ಸೆಕೆಂಡ್ ಓನರ್ನಾಗಿದೆ ಗಾಡಿ.
ಓಕೆ.
ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ಫ್ರೆಶ್ ಇದೆ. ಎಫ್ ಸಿ ಇನ್ನೂ ಮೂರು ನಾಲ್ಕು ವರ್ಷ ಇದೆ.
ಹಾಂ.
ನಾಲ್ಕು ವರ್ಷ ಅಂದರೆ ಮೂವತ್ತೆರಡು, ನಾಲ್ಕು ವರ್ಷ ಎಫ್ ಸಿ ಇದೆ. ಫ್ರೆಶ್ ಇನ್ಸೂರೆನ್ಸ್ ಹಾಕ್ಸಿದ್ದೀನಿ.
ಹ್ಞೂ.
ಕಂಡೀಷನ್ ಎಲ್ಲ ಚೆನ್ನಾಗಿದೆ ಸರ್ ಗಾಡಿ.
ಟೈರೆಲ್ಲ ಹೆಂಗಿದೆ ಸರ್?
ಟೈರು ಫ್ರಂಟ್ ಎಲ್ಲ ಒಂದು ಏಯ್ಟಿ ಪರ್ಸೆಂಟ್ ಇದೆ, ಬ್ಯಾಕ್ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಇದೆ ಸರ್.
ಓಕೆ, ಎಷ್ಟು ಓಡಿ ಸರ್ ಗಾಡಿದು?
ಗಾಡಿ ನೈಂಟಿ ತೌಸಂಡ್ ಓಡಿದೆ ಸರ್.
ತೊಂಬತ್ತು ಸಾವಿರ ಆಗಿದೆ ಈಗ?
ಹಾಂ ಸರ್.
ಓಕೆ, ಪೆಟ್ರೋಲ್ ಒಂದೇನಾ, ಎಲ್ ಪಿ ಜಿ ಏನಾರು ಇದೆಯಾ?
ಹಾಂ ಸರ್, ಟ್ಯಾಂಕ್ ಅಪ್ರೂವಲ್ ಇದೆ, petrol with L P G.
Okay, ಯಾವುದೇನು ಟಿಂಕರ್ ಕೆಲಸ ಏನಿಲ್ಲ ಸರ್?
ಏನಿಲ್ಲ ಸರ್, ಏನಿಲ್ಲ.
ಓಕೆ, ಇಂಜಿನ್ ಎಲ್ಲ ಚೆನ್ನಾಗಿದೆಯಾ ಕಂಡೀಷನು?
ಹಾಂ ಸರ್, ಕಂಡೀಷನ್ ಇದೆ. ಮೊನ್ನೆ ರೀಸೆಂಟಾಗಿ ಒಂದು ತಿಂಗಳಾಯಿತು ಸರ್ವಿಸ್ ಎಲ್ಲ ಮಾಡಿಸಿ.
ಹ್ಞೂ ಹ್ಞೂ.
ಹ್ಞೂ.
ಓಕೆ, ಸೀಟೆಲ್ಲ ಚೆನ್ನಾಗಿದಾವಾ?
ಹಾಂ ಸರ್.
ಓಕೆ, ಅಂದರೆ ತೊಗೊಳೋರಿಗೆ ಏನು ಖರ್ಚಿಲ್ಲ ಸರ್ ಹಂಗಾರೆ ಗಾಡಿದು?
ಇಲ್ಲ ಸರ್, ಏನೂ ಇಲ್ಲ. ಬಟ್ ಕುಷನಿಂದ ಒಂದು ಸ್ವಲ್ಪ ಅಂದರೆ ಮೇಲ್ಗಡೆ ಕವರಿಂದ ಸ್ವಲ್ಪ ಇದಾಗ ಅಲ್ಲಲ್ಲಿ ಸ್ವಲ್ಪ ಇದಾಗಿದೆ.
ಹ್ಞೂ ಹ್ಞೂ ಹಾಂ.
ಅದು ಬಿಟ್ಟರೆ ಕುಷನ್ ಏನೂ ಇಲ್ಲ ಸರ್.
ಓಕೆ, ಇನ್ನೇನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ ಗಾಡೀಲಿ?
A to Z extra fittings ಇದೆ ಸರ್ ಅದರಲ್ಲಿ.
ಹ್ಞೂ ಹ್ಞೂ.
ಹಾಂ.
ಓಕೆ, ಈಗ ಗಾಡಿ ರೆಕಾರ್ಡ್ಸ್ ಎಲ್ಲ ನಿಮ್ಮ ಕಡೆ ಒರಿಜಿನಲ್ಲು?
ಹಾಂ ಸರ್, ನಮ್ಮ ಕಡೆ ಒರಿಜಿನಲ್ ಇದೆ.
ಓಕೆ, ಗಾಡಿ ಮೇಲೆ ಫೈನಾನ್ಸ್ ಏನಿಲ್ಲ?
ಫೈನಾನ್ಸ್ ಇದೆ ಸರ್, ಕ್ಲಿಯರ್ ಮಾಡಿ ಕೊಡ್ತೀವಿ ಸರ್. ಇನ್ನೊಂದು ಎಂಟು ತಿಂಗಳು ಇದೆ ಅಷ್ಟೇ.
ಹಾಂ.
ಕ್ಲಿಯರ್ ಮಾಡಿ ಕೊಡ್ತೀವಿ.
ಓಕೆ, ಇವಾಗ ಗಾಡಿ ಇರೋದೆಲ್ಲಿ ಸರ್ ಇದು?
ಇದು ಶಿವಮೊಗ್ಗ ಸರ್.
ಸಿಟಿನಾ?
ಹಾಂ, ಶಿವಮೊಗ್ಗದಲ್ಲಿ ಒಂದು ಹತ್ತು ಕಿಲೋಮೀಟ್ರ್ ದೂರ ಐತೆ ಸರ್, ಹಳ್ಳಿ.
ಶಿವಮೊಗ್ಗದಿಂದ ಹತ್ತು ಕಿಲೋಮೀಟ್ರ್ ಇದೆಯಾ?
ಹಾಂ ಸರ್.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಸರ್, ನಾವು ತ್ರೀ ನೈಂಟಿ ಹೇಳ್ತಿದ್ದೀವಿ. ನಿಮ್ಮ ಕಡೆಯಿಂದ ಏನಾದರೂ ಆತಂದರೆ ಸ್ಮಾಲ್ ನೆಗೋಷಿಯೇಷನ್ ಮಾಡಿಕೊಡೋಣ.
ಕೇಳಿಸ್ಕೊಂಡ್ರೆ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ಅವ್ರು ಹೇಳಿರೋ ರೇಟ್ ಏನು ಫಿಕ್ಸ್ ಇರೋದಿಲ್ಲ ವೀಕ್ಷಕರೇ, ಯಾಕಂದರೆ ಮಾಲ್ ಅವ್ರದ್ದಿರುತ್ತೆ, ಅವ್ರು ಹೇಳ್ಕೊಬೋದು. ಬಟ್ ತೊಗೊಳೋರು ಅಷ್ಟಕ್ಕೆ ತೊಗೊಳೋಕ್ಕಾಗಲ್ಲ, ಯಾಕಂದರೆ ಚೌಕಾಸಿ ಅದೇ ಆಗುತ್ತೆ. ಹಂಗಾಗಿ ಅವ್ರು ಹೇಳಿದ ರೇಟ್ಗೆ ಡೀಲ್ ಆಗೋದಿಲ್ಲ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ವೀಡಿಯೋ ಕೆಳಗಡೆ ನಂಬರ್ ಹಾಕಿರ್ತೀವಿ ಗಾಡಿಯವ್ರದ್ದು, ಕಾಂಟ್ಯಾಕ್ಟ್ ಮಾಡಿಕೊಂಡು ನೀವು ಡೈರೆಕ್ಟಾಗಿ ವಿಸಿಟ್ ಮಾಡಿ ಪ್ರತಿಯೊಂದು ಚೆಕ್ ಮಾಡಿಕೊಂಡು ನೀವು ಗಾಡಿ ಅವ್ರು ಕುಂತಾಗ ರೇಟ್ ಏನು ಫಿಕ್ಸ್ ಇರೋದಿಲ್ಲ, ಕಡಿಮೆ ಅದೇ ಆಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ನಮ್ಮ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಅಷ್ಟೇ ಲೈಕ್ ಕೊಟ್ಟು ಯಾರಿಗಾದ್ರೂ ಗಾಡಿ ಅವಶ್ಯಕತೆ ಇದ್ದರೆ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತದೇನೆ. Thank you.